ಭಾರತದ ಜನಸಂಖ್ಯೆ ಕಡಿಮೆ ಇದ್ದಾಗ ನೀವು ಹೇಳೋ ಕೃಷಿ ಕರೆಕ್ಟ್, ಯಾಕಂದ್ರೆ ಉತ್ಪಾದನೆ ಕಡಿಮೆ ಇರ್ತಿತ್ತು.
ಸರಿ ಸರಿ
ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಮೂವತ್ತ್ಮೂರು ಕೋಟಿ ನಮ್ಮ ಜನಸಂಖ್ಯೆ, ಈಗ ನೂರೈವತ್ತು ಕೋಟಿ ಜನಸಂಖ್ಯೆ.
ಸರಿ, ಹೌದು
ಇಷ್ಟು ಜನರಿಗೆ ಹೊಟ್ಟೆ ತುಂಬಿಸ್ಬೇಕು ಅಂದರೆ ಹೆಚ್ಚು ಹೆಚ್ಚು ಬೆಳೆ ಬರಬೇಕು, ಹೆಚ್ಚು ಹೆಚ್ಚು ಬೆಳೆ ಬರಬೇಕು ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕಬೇಕು, ಬೀಜ ಹಾಕಬೇಕು, ಎಣ್ಣೆ ಹೊಡಿಬೇಕು.
ಹೌದು. ನೋಡಿ, ಹಾಗೆ ಅನ್ನೋ ಒಂದು ಭ್ರಮೆಯನ್ನು ನಮ್ಮ ವೈಜ್ಞಾನಿಕರು ಹುಟ್ಟಿಸಿದರು.
ಹಾಂ
ಇದು ಒಂದು ಭ್ರಮೆ. ನಾವು ಇವತ್ತು ಸಹಿತ ಇಷ್ಟೆಲ್ಲ ಮಾಡಿದೀವಲ್ಲ, ಇಷ್ಟೆಲ್ಲ ಮಾಡಿ ಇವತ್ತಿನ ದಿವಸ ಏನಿದೆ, ಮೊದಲಿನಗಿಂತಲೂ ಹೆಚ್ಚು ಆಮದು ಮಾಡ್ಕೊಳ್ತಾ ಇದ್ದೀವಿ ಬೇಳೆಕಾಳುಗಳನ್ನು ಮತ್ತು ಎಣ್ಣೆ ಕಾಳುಗಳನ್ನು. ಹಾಗಾದ್ರೆ ಅದರಲ್ಲಿ ಸ್ವಾವಲಂಬಿ ಆಗಬೇಕಾಗಿತ್ತಲ್ಲ. ಬರೀ ಕಮಾಡಿಟಿ ಮಟೀರಿಯಲ್ ಏನಿತ್ತಲ್ಲ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ದೀವಿ, ಉಳಿದವುಗಳ ಮೇಲೆ ಏನು ಕಾನ್ಸಂಟ್ರೇಟ್ ಮಾಡಲಿಲ್ಲ.
ಹ್ಞೂ
ಒಂದನ್ನು ಬೆಳೆಯೋದಕ್ಕೆ ಹೋಗಿ ನೂರು ಕಳ್ಕೊಂಡಿವಿ. ಆಮೇಲೆ ಇನ್ನೊಂದೇನು, ಈ ಹರಿತ ಕ್ರಾಂತಿಯಿಂದಾನೇ ರಾಸಾಯನಿಕ ಗೊಬ್ಬರಗಳಿಂದಾನೇ ಕೃಷಿ ಸುಧಾರಿಸ್ತು ಅನ್ನುವಂಥದ್ದು ಒಂದು ಭ್ರಮೆ.
ಓಕೆ.
ಯಾಕೆ ಅಂತ ಕೇಳಿದರೆ, ಸ್ವಾತಂತ್ರ್ಯ ನಂತರದಲ್ಲಿ ಈ ಅರವತ್ತರ ದಶಕದ ನಂತರ ಮಳೆ ಸ್ವಲ್ಪ ಕಡಿಮೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮೊದಲು ಬೆಳೆದಂಥ ಬೆಳೆಯಲ್ಲಿ ಅರ್ಧ ಬೆಳೆ ಮಳೆಯಲ್ಲೇ ಹಾಳಾಗಿ ಹೋಗ್ತಿತ್ತು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಮಳೆ ಸ್ವಲ್ಪ ಕಡಿಮೆ ಆಯಿತು ಒಂದು.
ಹ್ಞೂ
ಸ್ವಾತಂತ್ರ್ಯ ನಂತರದಲ್ಲಿ ಡ್ಯಾಮ್ಗಳು ಕಟ್ಟಲ್ಪಟ್ಟು,
ಹ್ಞೂ
ಆಮೇಲೆ ಈ ಬೋರ್ವೆಲ್ಗಳು, ಟೆಕ್ನಾಲಜಿ ಬಂತು.
ಹೌದು, ನೀರಿನ ವ್ಯವಸ್ಥೆ ಜಾಸ್ತಿ ಐತೆ. ಹೌದು.
ಆ ಟೆಕ್ನಾಲಜಿಯಿಂದಾಗಿ ಬಂಜರು ಭೂಮಿ ಏನಿತ್ತು ಅದರ ಸಾಗುವಳಿ ಸಿಕ್ಕಾಪಟ್ಟೆ ಹೆಚ್ಚಾಯಿತು. ಮೊದಲಿದ್ದ ಭೂಮಿಗಿಂತಲೂ ಎರಡು ಪಟ್ಟು ಮೂರು ಪಟ್ಟು ಭೂಮಿಯಲ್ಲಿ ಕೃಷಿ ಈಗ ನಡೀತಾ ಇದೆ.
ಹ್ಞೂ ನೀವು ಹೇಳೋದು ಪರ್ ಎಕರೆ ಈಲ್ಡ್ ಏನು ಜಾಸ್ತಿ ಆಗಿಲ್ಲ.
ಮೂರನೇದ್ದು ಇದು, ಇದರಿಂದ ಏನು ಬರೀ ಹದಿನಾಲ್ಕು ಪರ್ಸೆಂಟ್ ಜನ ಮಾತ್ರ ಅದನ್ನ ಅಳವಡಿಸ್ಕೊಂಡಿದ್ದಾರೆ. ಅದು I C R report.
ಹ್ಞೂ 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 ಹ್ಞೂ
I C R ರಿಪೋರ್ಟ್ನಲ್ಲಿ ಇದನ್ನು ಅಳವಡಿಸ್ಕೊಂಡವ್ರು ಹದಿನಾಲ್ಕು ಪರ್ಸೆಂಟ್ ಜನ, ಆದರೆ ದೊಡ್ಡ ಜನ ಅಳವಡಿಸ್ಕೊಂಡ್ರು. ಆಮೇಲೆ ಇದಕ್ಕಿಂತಲೂ ನೋಡಿ, ತಾವು ಇವತ್ತಿನ ದಿವಸ ವಿಚಾರ ಮಾಡಿರಿ, ಒನ್ ಪರ್ಸೆಂಟ್ ಜನರ ಕೈಯಲ್ಲಿ ಐವತ್ತೇಳು ಪರ್ಸೆಂಟ್ ಭೂಮಿ ಇದೆ.
ಎಸ್.
ಆಮೇಲೆ ನಲವತ್ತ್ಮೂರು ಪರ್ಸೆಂಟ್ ಜನರ ಕೈಯಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಭೂಮಿ ಇದೆ. ಏನು ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ಒಂದು ವೇಳೆ ಅವ್ರು ಹೇಳೋದೇ <laughs> ನಿಜ ಆದ್ರೆ ಇದು ಆಗ್ಲಿಕ್ಕೆ ಸಾಧ್ಯನಾ? ಇಲ್ಲ. ನಮ್ಮಲ್ಲಿ ಸಮಸ್ಯೆ ಏನಾಯಿತು ಅಂತಂದ್ರೆ, ಈ ಹೊಸ ಹೊಸ ತಂತ್ರಜ್ಞಾನಗಳು ಬಂದು ಭೂಮಿಯನ್ನು ಉಳೋ ಉಳೋದಕ್ಕೆ ಇದು ಮಾಡೋಕ್ಕೆ ಅನುಕೂಲತೆ ಆಯಿತು. ಅದರಿಂದಾಗಿ ಹಸಿರು ಕ್ರಾಂತಿ ಆಯಿತೇ ಹೊರತು ಬರೀ ರಸಗೊಬ್ಬರದಿಂದ ಹಸಿರು ಕ್ರಾಂತಿ ಆಗಲಿಲ್ಲ.